ಇವತ್ತು ನಾನು ಕುಂಬಳಕಾಯಿಂದ majjige huli ಮಾಡುವ ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೇನೆ. ಒಂದು ಕುಂಬಳಕಾಯಲ್ಲಿ ಅರ್ಧ ಕುಂಬಳಕಾಯಿಯನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಸಿಪ್ಪೆ ತೆಗೆದು ಕತ್ತರಿಸ್ಕೊಂಡಿದ್ದೇನೆ. ಹಾಗೆ ಒಂದು ತೆಂಗಿನಕಾಯಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಈ ತೆಂಗಿನಕಾಯಿಯನ್ನು ಫುಲ್ಲು ನಾನು ತುರಿದಿಟ್ಕೊಂಡಿದ್ದೇನೆ. ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ಹಸಿಮೆಣಸು, ಖಾರ ಬೇಕಿದ್ದರೆ ಇನ್ನೊಂದು ಮೆಣಸು ಸೇರಿಸ್ಕೊಳ್ಳಿ, ನಾನು ಲೈಟ್ ಖಾರ, ಹಾಗಾಗಿ ಒಂದು ಮೆಣಸು, ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೇನೆ. ಅಷ್ಟೊತ್ತಿಗೆ ಇಲ್ಲಿ ಕುಂಬಳಕಾಯಿಯನ್ನು ಕೂಡ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಎರಡರಿಂದ ಮೂರು ವಿಷಲ್ ಸಾಕಾಗತ್ತೆ. ಚಂದ ಬೆಂದಿದೆ. ಇದಕ್ಕೇನೆ ನಾನು ಹೆಚ್ಚುವರಿ ನೀರು ಸೇರಿಸ್ಕೊಳ್ತಾ ಇಲ್ಲ. ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಇದು ಚಂದವಾಗಿ ಕುದಿಬೇಕು. ಕುದ್ದ ನಂತರ ಒಂದು ಗ್ಲಾಸ್ನಷ್ಟು ದಪ್ಪ ಮಜ್ಜಿಗೆಯನ್ನು ಸೇರಿಸ್ಕೊಂಡಿದ್ದೇನೆ, ಹುಳಿ ಮಜ್ಜಿಗೆ. ರುಬ್ಬುವಾಗ ನಾನು ಹುಣಸೆ ಹಣ್ಣಾಗಲಿ ಎಂಥದ್ದು ಹಾಕ್ಕೊಳ್ಳಿಲ್ಲ, ಲೈಟ್ ಹುಳಿ ಮಜ್ಜಿಗೆಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹುಳಿ ಹೆಚ್ಚವೇ ಇದ್ದರೆ ಟೇಸ್ಟ್ ಆಗತ್ತೆ, ಆದರೆ ಮಜ್ಜಿಗೆ ಹುಳಿ ಇರಬೇಕು, ಹುಣಸೆ ಹಣ್ಣಿನ ಹುಳಿ ಅಷ್ಟು ಟೇಸ್ಟ್ ಆಗಲ್ಲ. ನೀವು ನೋಡ್ತಾ ಇರ್ಬೋದು, ಕುದಿಲಿಕ್ಕೆ ಶುರು ಆಗಿದೆ ನಮ್ಮ majjige huli. ಇದು ಬ್ಯಾಚುಲರ್ಸಿಗೆಲ್ಲ ಈಸಿ ಮಾಡ್ಕೊಳ್ಳಿಕ್ಕೆ, ಏನು ಕಷ್ಟ ಇಲ್ಲ, ಹೆಚ್ಚು ಐಟಮ್ ಬೇಡ. ಒಂದು ಕಾಲು ಗಂಟೆಯಲ್ಲಿ ನಿಮಗೆ ಅಡಿಗೆ ರೆಡಿ ಆಗ್ತದೆ. ನೋಡಿ, ಉರಿಯನ್ನು ಆಫ್ ಮಾಡಿಕೊಂಡು ನಾನು ಮಜ್ಜಿಗೆ ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ನಮ್ಮದು ಇವತ್ತಿನ majjige huli ಅಥವಾ kaihuli ರೆಡಿಯಾಗಿರುತ್ತೆ. ಒಗ್ಗರಣೆಗೆ ನಾನು ಒಂದು ಒಣಮೆಣಸು, ಒಂದು ನಾಲ್ಕರಿಂದ ಐದು ಕರಿಬೇವಿನ ಎಲೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆ ಉಪಯೋಗಿಸ್ಕೊಳ್ತಾ ಇದ್ದೇನೆ. ಫಸ್ಟು ತೆಂಗಿನೆಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿಯಾದ ಮೇಲೆ ಒಗ್ಗರಣೆಗೆ ಬೇಕಾದ ಸಾಮಾನನ್ನು ಹಾಕ್ಕೊಂಡು ಒಂದು ಸಣ್ಣ ಒಗ್ಗರಣೆ ಕೊಡ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಯಿತು. ಇವಾಗ ನಾನು ಇದಕ್ಕೆ ಕರಿಬೇವು, ಸಾಸಿವೆ, ಒಣಮೆಣಸು ಸೇರಿಸ್ಕೊಂಡೆ. ಕೆಲವರು ಸ್ವಲ್ಪ ಅರಸಿನ ಕೂಡ ಹಾಕ್ಕೊಳ್ತಾರೆ ಮಜ್ಜಿಗೆ ಹುಳಿಗೆನೆ. ಮತ್ತು ಮಜ್ಜಿಗೆ ಹುಳಿಯಲ್ಲಿ ಎರಡು ಮೂರು ಥರ ಮಾಡ್ಬೋದು. ಇದು ನಾನು ನಿಮಗೆ ಸಿಂಪಲ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಮ್ಮದು majjige huli ರೆಡಿ.